ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಸಂಸಾರದಲ್ಲಿ ಖುಷಿಯಾಗಿರಬೇಕು ಅಂದರೆ ನೀವಿಬ್ಬರು ಹೀಗಿರಬೇಕು. ಕೆಲವು ದಾಂಪತ್ಯವನ್ನು ನೋಡಿದರೆ ಅವರು ಯಾವಾಗಲೂ ತುಂಬ ಸಂತೋಷದಿಂದ ಇರುವವರು. ಇದು ಹೇಗಪ್ಪ ಎನ್ನುವ ಪ್ರಶ್ನೆಯು ನಮ್ಮ ಮನಸ್ಸಿನಲ್ಲಿ ಮೂಡದೇ ಇರದು. ವೈವಾಹಿಕ ಜೀವನದಲ್ಲಿ ಕೆಲವರು ತುಂಬ ಸಂತೋಷವಾಗಿ ಇರಲು ಕಾರಣವೇನು ಎಂದು ಹೇಳುವವರು ಇರುವುದು. ಆದರೆ ಇದು ದೊಡ್ಡ ವಿಷಯವೇ ಅಲ್ಲ ಎಂದು ಸಂತೋಷವಾಗಿರುವ ದಾಂಪತ್ಯವು ನಿಮಗೆ ಹೇಳಬಹುದು. ಯಾಕೆಂದರೆ ಪ್ರತಿಯೊಂದು ದಾಂಪತ್ಯದಲ್ಲಿ ಜಗಳಗಳು ಇದ್ದೇ ಇರುವುದು. ಆದರೆ ಇದನ್ನು ಯಾವ ರೀತಿಯಿಂದ ನಿಭಾಯಿಸಿಕೊಂಡು ಹೋಗುವುದು ಎನ್ನುವುದು ಇಲ್ಲಿ ಮುಖ್ಯವಾಗಿರುವುದು. ಕೆಲವು ದಾಂಪತ್ಯಗಳೇ ಜಗಳವಾಡಿದ ಬಳಿಕ ಅದನ್ನು ಬಗೆಹರಿಸಲು ಆಗದೆ ತುಂಬ ಕಷ್ಟಪಡುವವರು. ಇನ್ನೂ ಕೆಲವರು ಜಗಳವಾಡಿದ ಕೆಲವೇ ಸಮಯದಲ್ಲಿ ಮತ್ತೆ ಮೊದಲಿನಂತೆ ಆಗುವರು. ಅದು ಹೇಗೆ ಮತ್ತು ದಾಂಪತ್ಯದಲ್ಲಿ ಸಂತೋಷವಾಗಿರುವುದು ಹೇಗೆ ಎಂದು ನೀವು ತಿಳಿಯಿರಿ. ಅವರು ನಿಜವಾಗಿಯೂ ಸಂತೋಷವಾಗಿ ಇರುವವರು. ಸಾರ್ವಜನಿಕ ಸ್ಥಳದಲ್ಲಿ ಜೊತೆಯಾಗಿ ಕೈ ಕೈ ಹಿಡಿದು ಹೋಗುವುದು, ಪಾರ್ಟಿಯಲ್ಲಿ ಮುದ್ದಾಡುವುದು ಇತ್ಯಾದಿಗಳನ್ನು ನೋಡಿದರೆ ಇದು ಕೇವಲ ತೋರಿಕೆ ಎಂದು ಅನಿಸಬಹುದು. ಆದರೆ ಸಂತೋಷವಾಗಿರುವ ದಾಂಪತ್ಯವು ಯಾವಾಗಲೂ ಜೊತೆಯಾಗಿ ಇಲ್ಲದೆ ಇದ್ದರೂ ಅವರು ಸಮೀಪದಲ್ಲೇ ಇರುವಂತಹ ಭಾವನೆಯು ಬರುವುದು. ವಾದ ಗೆದ್ದರೂ ವ್ಯಕ್ತಿಯನ್ನು ಕಳಕೊಳ್ಳಬಹುದು. ಈ ದಾಂಪತ್ಯಗಳಿಗೆ ಎಲ್ಲಿ ಕಡಿ ಹಾಕಬೇಕು ಮತ್ತು ಅದನ್ನು ಯಾವಾಗಲೂ ದಾಟಬಾರದು ಎನ್ನುವುದು ಸರಿಯಾದ ತಿಳಿದಿದೆ. ಎಷ್ಟೇ ವಾಗ್ವಾದ ನಡೆದರೂ ಅವರು ಗಡಿ ದಾಟಿ ಹೋಗಲ್ಲ. ಇಲ್ಲಿ ಒಬ್ಬರು ಮೌನಕ್ಕೆ ಶರಣವಾಗುವವರು ಮತ್ತು ಮತ್ತೊಬ್ಬರು ಹಾಗೆ ಚರ್ಚೆಯನ್ನು ಅಲ್ಲಿಗೆ ನಿಲ್ಲಿಸಿಬಿಡುವವರು. ಹೃದಯದಿಂದ ಮಾತನಾಡಿ, ಪರಸ್ಪರ ಭಾವನೆಗಳ ಗಮನ ಹರಿಸಿ. ಕೆಲವು ಸಲ ನೀವು ಇದನ್ನು ಒಬ್ಬರ ಮೇಲೆ ಹೇಗಿರಬೇಕಾಗಿಲ್ಲ. ಇತರೆಯಾಗಿ ಕೆಲವು ಮಾತುಗಳನ್ನು ಆಡಿದರೆ ಅದರಿಂದ ಪ್ರೀತಿ ಪಾತ್ರರ ಬಗ್ಗೆ ಭಾವನೆಯು ಮೂಡುವುದು. ಮಲಗುವ ಮೊದಲು ಸಂಗಾತಿಯಲ್ಲಿ ಧನಾತ್ಮಕ ಮೂಡಿಸುವಂತಹ ಕೆಲವೊಂದು ಮಾತುಗಳನ್ನು ಆಡಬೇಕು. ಇದರಿಂದ ದಿನವೂ ಧನಾತ್ಮಕವಾಗಿ ಕೊನೆಯಾಗುವುದು ಮತ್ತು ಉತ್ತಮ ಭಾವನೆ ಬರುವುದು. ಇದು ಸಂಪೂರ್ಣ ಮನಸ್ಥಿತಿ ಮೇಲೆ ಧನಾತ್ಮಕತೆ ಉಂಟು ಮಾಡುವುದು. ಆ ದಿನ ಆಗಿರುವಂತಹ ಎಲ್ಲ ವಿಚಾರಗಳನ್ನು ಮರೆತು ಬಿಡಿ.
ಮತ್ತು ಸಮಸ್ಯೆಗಳು ಮತ್ತು ಚಿಂತೆಯನ್ನು ಮಲಗುವ ಕೋಣೆಯಿಂದ ದೂರವಿಡಿ. ಸಂಗಾತಿಯೊಂದಿಗೆ ಪ್ರೀತಿಯಿಂದ ಮಾತನಾಡಿ. ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ವೇಳೆ ಪ್ರಾಮಾಣಿಕ ಹಾಗೂ ಗಂಭೀರವಾಗಿರಬೇಕು. ಹಣದ ವಿಚಾರ ಸ್ಪಷ್ಟತೆವಾಗಿರಬೇಕು. ಸಂಗಾತಿಗಳಿಬ್ಬರು ದುಡಿಯುತ್ತಿದ್ದರೆ ಆಗ ಅವರು ಹಣದ ಖರ್ಚು ಮತ್ತು ಅದಕ್ಕಾಗಿ ಯೋಜನೆ ಹಾಕಿಕೊಳ್ಳುವವರು. ತಮ್ಮ ಸಂಪಾದನೆ ಮತ್ತು ಉಳಿತಾಯಕ್ಕೆ ಎಷ್ಟು ಸ್ವಾತಂತ್ರ್ಯವಿದೆ ಎಂದು ತಿಳಿಯುವವರು. ಹೆಚ್ಚಾಗಿ ದಂಪತಿಗಳು ಹಣದ ವಿಚಾರದಲ್ಲಿ ಮುರಿದು ಬೀಳುವುದು. ಆದರೆ ದಾಂಪತ್ಯದಲ್ಲಿ ಸಂತೋಷವಾಗಿರುವಂತಹ ದಾಂಪತ್ಯವು ಇದರ ಬಗ್ಗೆ ಸರಿಯಾದ ಯೋಚನೆ ಹಾಕಿಕೊಳ್ಳುವುದು. ಖಾಸಗಿತನಕ್ಕೆ ಗೌರವ. ಯಾವಾಗಲೂ ನೀವು ಸಂಗಾತಿಯ ಹಿಂದಿನಿಂದಲೇ ಇದ್ದರೆ ಆಗ ಇದು ಅವರಿಗೆ ಉಸಿರಿಟ್ಟು ಕಟ್ಟಿದಂತೆ ಆಗುವುದು. ಇದಕ್ಕಾಗಿ ಸಂಗಾತಿಯ ಖಾಸಗಿತನವನ್ನು ಗೌರವಿಸಬೇಕು ಮತ್ತು ಅವರಿಗೆ ಕೂಡ ವೈಯಕ್ತಿಕ ಜೀವನವೂ ಇದೆ ಎಂದು ತಿಳಿಯಬೇಕು. ಅವರು ಏಕಾಂಗಿಯಾಗಿ ಸ್ನೇಹಿತರೆಯ ಅಥವಾ ಸ್ನೇಹಿತರ ಜೊತೆಗೆ ಹೋಗಬಹುದು. ಇದೆಲ್ಲವನ್ನು ಗೌರವಿಸಬೇಕು. ಯಾವುದೇ ದಾಂಪತ್ಯವು ಪರಿಪೂರ್ಣವಲ್ಲ ಮತ್ತು ಹಲವಾರು ವರ್ಷಗಳ ಕಾಲ ಜೊತೆಯಾಗಿ ಜೀವನ ನಡೆಸಿರುವಂತಹ ದಾಂಪತ್ಯದಲ್ಲಿ ಕೂಡ ಸಮಸ್ಯೆಗಳು ಚಂಡಮಾರುವುದು ಬೀರಿಸುವುದು. ಆದರೆ ಈ ದಾಂಪತ್ಯವು ತಾಳ್ಮೆಯಿಂದ ಈ ಸಮಯವು ಕಳೆದು ಹೋಗಲಿ ಎಂದು ಕಾಯುವವರು. ಇದೊಂದು ತಾತ್ಕಾಲಿಕ ಸಂಕಷ್ಟ ಎಂದು ತಿಳಿಯಬೇಕು. ಕೆಲವು ತಿಂಗಳ ಬಳಿಕ ಎಲ್ಲವೂ ಸರಿಯಾಗುವುದು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಬ್ಬರ ಮಾತಿಗೂ ಒಬ್ಬರಿಗೆ ಬೆಲೆ ಕೊಟ್ಟುಕೊಂಡು ಹೋಗಬೇಕು. ಇಲ್ಲಿ ಒಬ್ಬರು ಹೇಳ್ತಾ ಇದ್ದ ಮೇಲೆ ಒಬ್ಬರು ಕೇಳ್ತಾ ಇದ್ದಾಗೆ ಮಾತ್ರ ಸಂಬಂಧ ನಿಲ್ಲುತ್ತದೆ. ಇಬ್ಬರು ಹೇಳೋಕ್ಕೆ ನಿಂತಿದ್ರೆ ಕೇಳೋರು ಯಾರು ಅಂತ ಜಗಳ ಬಂದು ಮನಸ್ಪರ್ಧ ಆಗುತ್ತವೆ. ಅರ್ಥ ಮಾಡ್ಕೊಂಬೋದೇ ದೊಡ್ಡ ಪ್ರಯತ್ನ. ಎಲ್ಲ ನಮ್ಮ ಹತ್ರನೇ ಇದೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.